तुझं तुझं घर होतं की नाही रे कचरा टाकायला? तुझं घर होतं की नाही? तुझ्या घरात नेऊन टाकायचा होता, तुझ्या घरात नेऊन टाकायचा होता कचरा.
ನಿನ್ ಸಂಬಂಧ ನಾ ಇಲ್ಲಿ ಬೈಸ್ಕೊಳಕ್ ಬರ್ಬೇಕಾ?
शांत
ನಾಚಿಕೆ ಬರ್ತಲ್ಲ ನಿಮ್ಗೆ?
ಕಲಾದ್ಗಿ ಸರ.
ಮತ್ತೆ ಹೇಳೋದಿಲ್ಲ ಇವ್ರು. ಹೇಳೋದಿಲ್ಲ. ಮನ್ಯಾಗ ಕುಂತ್ ಕೆಲಸ ಮಾಡ್ತೀರಿ, ಮನ್ಯಾಗ ಕುಂದ್ರಿ, ಒಂಬತ್ತಾಗೈತಿ, ಮನೆಗೆ ಹೋಗಿ ಕೂತಿರಿ.
ಮತ್ತೊಂದು ಫುಟೇಜ್ ಅದ ಮಾರ್ಕೆಟ್.
ಮತ್ತೆ ಇನ್ನೇನ್ ಬೇಕು?
ಮತ್ತೆ ಯಾರ ಕಡೆ ಐತದ?
ಏ, ನೀ ಏನ್ ಕತ್ತಿ ಕಾಯ್ತೀಯ?
ಕ್ಯಾಮೆರಾ.
ಯಾರು ಇಲ್ಲಿ ಸೂಪರ್ವೈಸರ್ ಇಲ್ಲಿ? ಏ ದನ ಕಾಯೋಣ, ಏನ್ ಕತ್ತಿ ಕಾಯ್ತೀಯ?
ಆರು ಗಂಟೆಗೆ ಕ್ಲಿಯರ್ ಮಾಡಿಸಿದೆ.
आपल्याकडे नव्वद वर्ष या थळाला त्याची प्रचिती आहे आणि आम्ही वेळोवेळी कॉर्पोरेशनमध्ये हेल्थ डिपार्टमेंट, हेल्थ इन्स्पेक्टर आणि कमिशनरपर्यंत आम्ही ॲप्लिकेशन अर्ज दिलेला आहे आणि या वेळोवेळी कचऱ्याचा बंदोबस्त करा म्हणून आम्ही समाधानाने सांगत होतो, पण आजपर्यंत त्यांनी समाधानाने घेतलं नसल्यामुळे सी सी टी व्ही चालू असून सुद्धा आजपर्यंत एकही ॲक्शन घेतली नाही की जे कचरा टाकलेत त्यांच्यावरती ॲक्शन घेतली घेतली नाही. तरी आज आपले सगळे साहेब बांधव हे आपले जमलेले आहेत आणि आता आज आणि उद्या आमच्याकडे देवस्थानचं पूजा होती आणि त्याच्याबद्दल आम्ही तयारी केली, तरी पण या कचऱ्याचा भरपूर साठा करून मुद्दाम केल्यासारखं आपल्याला दाखवल्यामुळे आपण सगळे जमलेलो आहोत आणि आम्ही कित्येक वेळा कॉर्पोरेशनला सहकार्य केलेलं आहे आणि त्यांच्याप्रमाणे आम्ही जे काही सांगितलं आहे त्याप्रमाणे ऐकत आलो होतो, पण त्याच्यावरती ॲक्शन न घेतल्यामुळे आज एवढे कचरा पडण्याची परिस्थिती आलेली आहे आणि याला जबाबदार कोण आम्हाला माहीत नाही. त्यासाठी याचं वेळेवर बंदोबस्त केलं आणि कमिशनर साहेबांनी स्वतः व्हिजिट दिल्याशिवाय
ಇಲ್ಲಿ ಶೀತಲ್ ಹೋಟೆಲ್ ಪ- ಪಕ್ಕದಲ್ಲಿ ನಮ್ಮದು ಶಿವಲಿಂಗದ ದೇವಸ್ಥಾನ ಇದೆ. ಇದು ಬಹಳ ಪುರಾತನ ದೇವಸ್ಥಾನ. ಇಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಇಲ್ಲಿ ಇರುವಂಥ ಸುತ್ತಮುತ್ತ ಜನ ಇಲ್ಲಿ ಕಸ ಚೆಲ್ಲುವಂತ ಮಾಡ್ತಿದ್ರು. ಅನೇಕ ಬಾರಿ ಮಹಾನಗರ ಪಾಲಿಕೆಯವರು ಕೂಡ ಇಲ್ಲಿ ಎಲ್ಲ ಅಕ್ಕಪಕ್ಕದವ್ರು ಹೇಳಿ ಮಾಡಿ ಇಲ್ಲಿಂತ ಸುತ್ತಮುತ್ತಲ ಕರ್ಮಚಾರಿಗಳು ಕೂಡ ಇಲ್ಲಿರೋ ಸುತ್ತ ಅಂಗಡಿಯವರು ಕೂಡ ಇದ್ರ ಬಗ್ಗೆ ಕಾಳಜಿ ತಗೊಂಡು ಅನೇಕ ಬಾರಿ ಕಸ ಚೆಲ್ಲಬಾರದು ಅಂತ ವಿನಂತಿ ಮಾಡಿಕೊಂಡ್ರು ಕೂಡ ಜನ ಇಲ್ಲಿ ಚೆಲ್ತಾ ಇದ್ರು. ಈ ಕಳೆದ ಒಂದು ಎರಡು ತಿಂಗಳ ಹಿಂದೆ ನನಗೆ ಕೂಡ ವಿರಾಜ್ ಅವ್ರ ಮೂಲಕ ಆಗಲಿ, ಇಲ್ಲಿ ಸುತ್ತಮುತ್ತಲ ಅಜಿತ್ ಅವರ ಅಲ್ಲಿ ಅವ್ರ ಮೂಲಕ ನನಗೆ ಕೂಡ ವಿಷಯ ಬಂದು ಗಮನಕ್ಕೆ ಬಂದಿತ್ತು. ಬಂದಾಗ ಇದ್ರ ಬಗ್ಗೆ ನಾವು ಮಹಾನಗರ ಪಾಲಿಕೆ ಕರ್ಮಚಾರಿಗಳು ರಾತ್ರಿ ಹನ್ನೆರಡುವರೆಗೆ ನಿಂತ್ಕೊಂಡು ಇಲ್ಲಿ ಕಸವನ್ನು ಬೀಳಾರಿಗೆ ನೋಡ್ಕೊಂಡು ಎಲ್ಲರದ್ದು ವ್ಯವಸ್ಥೆ ಮಾಡಿ ಸುಮಾರು ಒಂದು ಒಂದೂವರೆ ತಿಂಗಳಂತೂ ಕಸ ಬೀಳ್ತಾ ಇದ್ದಿದ್ದಿಲ್ಲ ಇಲ್ಲಿ. ಅದೆಲ್ಲ ಅಜಿತ್ ಅವರು ಬೀಳ್ತಾ ಇದ್ದಿಲ್ಲ. ಆದ್ರೆ ಈಗ ರೀಸೆಂಟಾಗಿ ಮತ್ತೆ ಕಳೆದ ಒಂದು ವಾರದಿಂದ ಇಲ್ಲಿ ಮತ್ತೆ ಕಸ ಬೀಳ್ತಾ ಇದೆ. ಅದಕ್ಕೆ ಒಬ್ಬರೇ ಯಾರು ಹೊಣೆಗಾರಿಲ್ಲ, ಅದು ಸುತ್ತಮುತ್ತ ಇರುವಂಥ ಎಲ್ಲ ಜನ ಹೊಣೆಗಾರರು. ಇಲ್ಲಿ ಕಸ ಹಾಕಿದ್ಮೇಲೆ ಮತ್ತೊಬ್ರು ಏನು ಮಾಡ್ತಾರೆ, ತಂದು ತಮ್ಮದು ಕಸ ಕಸ ಚೆಲ್ಲಿ ಹೋಗ್ತಾರೆ. ಈ ರೀತಿ ಆಗಬಾರ್ದು. ಅದಕ್ಕೆ ನಾವು ಮುಖ್ಯ. ಇಲ್ಲಿ ಏನು ಮಂದಿರದ ಪರಿಸರ ಇದೆ, ಆ ಸುತ್ತಮುತ್ತ ಇರುವಂಥ ಪರಿಸರ ಇರುವಂಥ ಇಲ್ಲ ಕರ್ಮಚಾರಿಗಳು, ಅಂಗಡಿಕಾರರು ಎಲ್ಲರೂ ಕೂಡ ಜಾಗೃತ ಆದರೆ ಅದು ಕಸ ಚಲೋ ಬಂದ್ ಆಗ್ತದೆ. ಮುಖ್ಯವಾಗಿ ನಾವು ದೋಷಗಳಿದ್ದೇವೆ, ನಮ್ದು ತಪ್ಪಿದೆ. ಯಾಕೆ ನಾವು ಹಾಕ್ಲಿಕ್ಕೆ ಕೊಡ್ತೀವಿ, ಯಾಕೆ ನಮ್ಮ ಜನರೇ ಬಂದು ಹಾಕ್ತಾರೆ, ಅವ್ರು ಮತ್ತೊಬ್ಬರು ಜನ ಬಂದು ಇಲ್ಲಿ ಹಾಕಿದಾರೆ ಕಸ ಅಂತೇಳಿ ಅವರು ಬಂದು ಕಸ ಹೋಗ್ತಾರೆ. ಇದು ಆಗಬಾರ್ದು. ಅದಕ್ಕೆ ನಾವು ಮೊದಲು ಹಿಂದೆ ನಾವು ಮೊದಲು ಇಲ್ಲಿ ಜಾಗರೂಕ ಆಗ್ಬೇಕು. ಜಾಗರೂಕ ಆದ್ರೆ ಅವಶ್ಯವಾಗಿ ಕಸ ಬೀಳು ಬಂದ್ ಆಗ್ತದೆ.
ಅಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಎಷ್ಟೋ ಸಲ ಇಲ್ಲಿ ಸ್ಥಳೀಯರು ಮನವಿ ಮಾಡಿದ್ರು ಇನ್ನೂ ಏನಾದರೂ ಕಾಳಜಿ ತಗೊಂಡಿಲ್ಲ ಅಂತಂತಾರ.
ಅಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಇಂದ ಮಹಾನಗರ ಪಾಲಿಕೆಯಿಂದ ಅನೇಕ ಬಾರಿ ಮನವಿ ಮಾಡಿದ್ದಾರೆ, ಅನೇಕ ಜನರಿಗೆ ಫೈನ್ ಕೂಡ ಹಾಕಿದ್ದಾರೆ. ಜನರು ಬರೀ ಫೈನ್ ಹಾಕಿದ್ರೆ ಅದು ಜನ ಎಚ್ಚೆತ್ಕೊಳ್ಳೋದಿಲ್ಲ. ತಮ್ಮ ಮನಸ್ಸಲ್ಲಿ ಬರಬೇಕು ಜನರಿಗೆ. ನಾನು ಇಲ್ಲಿ ಕಸ ಬಂದಿದ್ದಾರೆ, ಕಲಾದಿಗೆ ಬಂದಾರೆ, ಆದಿಲ್ ಖಾನ್ ಬಂದಿದ್ದಾರೆ, ಅವಶ್ಯವಾಗಿ ಅನೇಕ ಸೂಪರ್ವೈಸರ್ ಕೂಡ ಬಂದಿದ್ದಾರೆ, ಅವರು ಕೂಡ ಕಳೆ ಬಾರಿ ಕೆಲಸ ಮಾಡಿದ್ದಾರೆ. ಈಗ ಮತ್ತೆ ಅದನ್ನು ಸರಿಯಾಗಿ ನೀಟಾಗಿ ಇನ್ನು ಮುಂದೆ ಕಸ ಬೀಳಾಗ ನಾವು ಕೂಡ ಅದನ್ನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಅದ್ರ ಜೊತೆಗೆ ಇಲ್ಲಿರುವಂಥ ಸುತ್ತಮುತ್ತ ಜನರು ಕೂಡ ಸಹಕಾರ ಬೇಕು ಅಂತ ನಾನು ಕೇಳ್ತೀನಿ.
ಒಂದ್ ವೇಳೆ ಏನ್ ಮುಂದೆ ಕಸ ಹಾಕಿದ್ರೆ ಕಠಿಣವಾದ ಕ್ರಮ ತಗೋತೀರ ಅವ್ರ ಮೇಲೆ ಅಂತೀರ?
ಅವಶ್ಯವಾಗಿ ಸಿ ಸಿ ಟಿ ವಿ ಕೊಡೋ ಅಥವಾ ಸಿ ಸಿ ಟಿ ವಿ ಕೊಡಿಸುವಂಥ ಕ್ರಮವನ್ನು ತಗೊಳ್ತೀವಿ. ತಗೊಂಡ ಮೇಲೆ ಯಾರು ಹಾಕ್ತಾರೆ ಅವ್ರು ಸಿ ಸಿ ಟಿ ಕ್ಯಾಮ್ರಾ ಮುಖಾಂತರ ಹಿಡಿದು ಅವ್ರಿಗೆ ಪೇಪರಲ್ಲಿ ಬರೆದು ಗೌರವ ಕೊಟ್ಟು ಅವ್ರಿಗೆ ಒಂದು ಮಾಲಾರ್ಪಣೆ ಮಾಡಿ ಅವರು ಕಸ ಚೆಲ್ಲೋ ವೀರರು ಅಂತ ಹೇಳಿ ಅವರ ಆರತಿಯನ್ನು ಮಾಡುವಂಥ ಕಾರ್ಯಕ್ರಮ ನಮ್ಮ ಮಹಾನಗರ ಪಾಲಿಕೆ ಹಮ್ಮಿಕೋತೀವಿ ಅವಶ್ಯ.
ಪರಿಚಯ ಹೇಳ್ಬಿಡ್ರಿ, ಪರಿಚಯ ತಮ್ಮ ಪರಿಚಯ ಹೇಳ್ಬಿಡ್ರಿ.
ನಾನು ಜೈತೀರ್ ಸವದತ್ತಿ ಅಂತ ಪಿ ಡಬ್ಲ್ಯೂ ಡಿ ಚೇರ್ಮನ್ ಆಗ್ಬೇಕು ಮಹಾನಗರ ಪಾಲಿಕೆ.
ಇಷ್ಟಪಡ್ತೀರಾ?
ಸರ್, ಆ್ಯಕ್ಚುಲಿ ಈಗ ನಮ್ಮ ಪೊಲೀಸ್ ಇಲಾಖೆ ಸಿಬ್ಬಂದಿ ಅದಾರ, ನಮ್ಮ ಸಿಬ್ಬಂದಿ ಅದಾರ. ನಾವು ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ನಮ್ಮ ಸಿಬ್ಬಂದಿ ಸ್ವತಃ ಇಂಥ ಬ್ಲ್ಯಾಕ್ ಸ್ಪಾಟ್ಗಳನ್ನು ಕಾಯ್ತಾ ಇದಾರೆ. ಕಾರ್ಪೊರೇಟ್ರಿಗೆ ಗೊತ್ತಿದೆ, ಆಲ್ ಓವರ್ ಫಿಫ್ಟಿ ಏಟ್ ವಾರ್ಡ್ನಾಗ. ಬಟ್ ಇದು ಸೆನ್ಸಿಟಿವ್ ಇದೆ, ದೇವಸ್ಥಾನ ಇದೆ, ಯಾವುದೇ ಕಾರಣಕ್ಕೂ ಇಲ್ಲಿ ಕಸ ಬೀಳಬಾರ್ದು. ಇವನ್ ರಾತ್ರಿ ಹನ್ನೆರಡರ ನಂತರ ಜನ ತಂದು ಒಗಿತಾ ಇದ್ದಾರೆ. ಇವತ್ತೇ ಈ ಫೋಟೇಜನ್ನು ಪೊಲೀಸ್ ಇಲಾಖೆಯಿಂದ ತೊಗೊಂಡ್ಬಿಟ್ಟು ನಮಗೆ ಪ್ರಾವಿಷನ್ ಇರೋದು ಹೈಯೆಸ್ಟ್ ದಂಡ ಎಷ್ಟಿದೆ ಆ ದಂಡನ ಹಾಕ್ತೀವಿ, ಮೇಲಾಗಿ ಎಫ್ ಐ ಆರ್ ಮಾಡ್ತೀವಿ.
ಮುಂದೆ ಈ ರೀತಿ ಸಮಸ್ಯೆ ಆಗದಂಗೆ ನೋಡ್ಕೋತೀರಂತೀರ?
ಆಟೋಮೆಟಿಕ್ ಸರ್, ಮುಂದೆ ಕಾನೂನು ಕ್ರಮ ಅವ್ರ ಮೇಲೆ ಆಗೇ ಆಗತ್ತೆ. ಅಂಗಡಿನೂ ಸಾಧ್ಯ ಆದ್ರೆ ಸೀಸ್ ಮಾಡೋಕೆ ಅವಕಾಶ ಇದ್ದರೆ ಸೀಸ್ ಮಾಡ್ತೀವಿ.
ಸರಿ.
नाही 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 फाईन घ्या, हे घ्या. एक.